ತಮ್ಮ ಫ್ಯಾಕ್ಟ್ರಿ ಏ ತಮ್ಮ ನೀವು ಸುಮೀರು ಏ ಕೇಳು, ಮಲ್ಲಪ್ಪನ ಮ್ಯಾಗ ಇಲ್ಲ, ಮಲ್ಲಪ್ಪನ ಎಲ್ಲ ಹೇಳಪ್ಪ. ಏ ಮಲ್ಲಪ್ಪನ, ಕುಮಾರ ಮರ್ಡಿ, ಏ ಬಾಬುಗೌಡ್ರು, ಬಾಬುಗೌಡ್ರು, ಕಾಶಪ್ಪಣ್ಣ, ಯಾರ ಸಂಘಟನೆಯವ್ರು ದುಡ್ದಿರಿಪ್ಪ, ನಿಮ್ ಪಾದಕ್ ಬರ್ತೀನಿ, ಮ್ಯಾಗ್ ಬರ್ರಿ, ಮ್ಯಾಗ್ ಬರ್ರಿ, ಸಂಘಟನೆಯವ್ರು ಬರ್ರಿ, ಬಾಳ ದುಡ್ದಿರಿ. 3 ತಿಂಗಳ. ಏ ನಿಂದ್ರಿ, ಏ ನಿಂದ್ರಿ, ನಿಂದ್ರಿ. ನೋಡ್ರಿ, ಒಂದ್ ಮಾತು ಸರಿಯಾಗಿ ಕೇಳ್ಕೊರಿಪ್ಪ. ಫ್ಯಾಕ್ಟ್ರಿ ಅವ್ರು ನೀನು ಮುಂಜಾನೆ ಒಂದು ಮಾತು ಬಂದಿತ್ತು. ಅವಾಗ ಗುರುಜಿ, ಏ ಹಿಂದ್ ಸರಿ, ಹಿಂದ್ ಸರಿ ಗುರುಜಿ ಮತ್ತವ ಚುನಪ್ಪ ಪೂಜಾರಿ ಇಬ್ರು ಕೂಡಿ ಬೇಕಾದ ಮಾಡು, ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕುಡಿದ್ರು ಅಂದಿದ್ರು. ನಾಂದೆ ಶಶಿಕಾಂತ್ ಗುರುಜಿ, ಚುನಪ್ಪ ಪೂಜಾರಿ ಗುರ್ಲಾಪುರದ ಹೆಣ ಹೋಗಲಿ ಕರೆ ಇನ್ನೊಂದು 100 ರೂಪಾಯಿ ತಗೊಂಡೇ ಹೋಗ್ತಾನೆ ಅಂತ ಹೇಳಿ. ನಿಮ್ಗೆ ರೈತರಿಗೆ ಹೇಳ್ತೀನಿ, ಹಿಂದ ರಾಜಕಾರಣ ತಂದ ಜಗಳ ಹಚ್ಚಕತ್ತಿದ್ರ ಹತ್ತರಿಕಿ ಟೋಲ್ನಾಗ ನಮ್ ರೈತ ಸಂಘದವ್ರು ಕಲ್ಲು ಒಗದಿಲ್ಲ, ಬ್ಯಾರೆ ಮಕ್ಕಳ ಕಲ್ಲು ಒಗದಾರ. ಆ ಮಕ್ಕಳ ಮನೆ ಕಲ್ಲು ಬೀಳಂಗ ಭಗವಂತ ಮಾಡ್ಲಿ. ಆದ್ರ ನಿಮಗೆ ಹೇಳ್ತೀನಿ, ನೀವೆಲ್ಲ ಚುನಪ್ಪ ಪೂಜಾರಿ ಒಂದ್ ಜೋರ್ಲೆ ಚಪ್ಪಾಳಿ ಹೊಡೆದ ಧನ್ಯವಾದ. ಇಲ್ಲ ಹೇಳ್ತೀನಿ, ದಯವಿಟ್ಟು ನಿಮ್ಗೆ ಹೇಳ್ತೀನಪ್ಪ, ತಡೀರಿ ಒಂದ್ ನಿಮಿಷ ತಡ್ರಿಪ್ಪ. ನಾ ಹೋರಾಟ ಹೆಂಗಾರ ಮಾಡಿ ಎಬ್ಬಿಸ್ಬೇಕು, ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ಬೇಕು, ಶುಗರ್ ಕಮಿಷನರ್ ಹೆಂಗ ತೆಗೆದ್ರಲ್ಲ ಹಂಗ ಜಿಲ್ಲಾಧಿಕಾರಿಗಳ ತೆಗೆಯುವಂತ ವಿಚಾರದಾಗ ಅವ್ರು ಇದ್ರ. ಆದ್ರ ನೀವೆಲ್ಲರೂ ಪ್ರತಿಯೊಬ್ಬರು ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಗುರ್ಲಾಪುರ ತಾಯಂದ್ರು, ಯುವಕರು, ಹಿರಿಯರು, ಈ ಗ್ರಾಮದವರು, ರಾಜ್ಯದ ಮೂಲೆ ಮೂಲೆಯಿಂದ ಏನು ಬಂದ್ರಲ್ಲ, ನಿಮ್ಮ ಶಕ್ತಿಗೆ ನಡಗಿ ಬಿಟ್ಟ ಮಕ್ಕಳೆಲ್ಲರು. ಆದ್ರ ಯಾವುದೇ ರಾಜಕಾರಣಿ ಹೆದರಿ, ಯಾವುದೇ ರಾಜಕಾರಣಿ ಹೆದರಿ ಇಲ್ಲಿ ಸಂಘಟನಾ ಕೂಡಬಾರ್ದು. 1 ರೂಪಾಯಿ ಇರ್ಲಾರ್ದ ಶಶಿಕಾಂತ್ ಗುರುಜಿನ ಚುನಾವಣೆ ನೇಮಿಸ್ಬೇಕಂತ ಏನು ಮಾಡಿದ್ರಲ್ಲ, ಅವನ್ನ ಮುರಿದು ತಗೊಂಡ್ಬಿಟ್ಟು 3000 ಕೇಳಿ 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 ಮೊದಲ 3500 ಕೇಳಿದ್ದೀವಿ, 1 ರೂಪಾಯಿ ಕುಡುದಿಲ್ಲ ಅಂದಿದ್ರ. ಇಲ್ಲಿ ನಿಮ್ ಹೋರಾಟ 5 ದಿನಕ್ಕ 3200 ಬಂತು. ನಿನ್ನ ಮುಂಜಾನೆ ಏನ್ ಹೇಳಿದ್ರಂದ್ರ, ಆ ಸ್ವಾಮಿ ಚೂನಪ್ಪ ಮಲ್ಲಪ್ಪ ಬೆಕ್ಕಾರ ಕುಂಡ್ರಲಿ, ನಮ್ಮ ಫ್ಯಾಕ್ಟ್ರಿ ಬಂದ್ ಮಾಡ್ತೀವಿ ಕರೆ 10 ರೂಪಾಯಿ ಕೊಡಂಗಿಲ್ಲ ಅಂತ ಹೇಳಿದ್ರು. ನಾವೊಂದು ಮಾತು ಹೇಳಿದ್ದೆ, ಮಾಧ್ಯಮದವರು ತೋಡಿದ್ರು ಅದು, ಶಶಿಕಾಂತ್ ಗುರುಜಿ ಹೆಣ ಹೋಗ್ಬೇಕು ಗುರ್ಲಾಪುರದಾಗ, ಇನ್ನು 100 ರೂಪಾಯಿ ತಗೊಂಡ ಹೋಗ್ಕಣ ಹೇಳಿ. ಇವತ್ತ ಫ್ಯಾಕ್ಟ್ರಿ 3250, ಸಿದ್ದರಾಮಯ್ಯನವ್ರು ನಿಮಗೆ 50 ರೂಪಾಯಿ ಹಾಕಿ ಕೊಡ್ತೀನಂದ.
3300 ರೂಪಾಯಿ ಇದು ನಿಮ್ಗೆ ಗೆಲುವದ. ಇದನ್ನ ಏನ್ ಮಾಡಕತ್ತಿದ್ರ ಇವತ್ತು ರಾತ್ರಿ ನಾಳೆ ಕಬ್ಬು ಕಡೆ ಅವ್ರದೀವಿ, ಗ್ಯಾಂಗಿಗೆ ಕೊಟ್ಟಿದೀವಿ. ಇಲ್ಲಿ ರೈತರ ಅರ್ಧ ಎಬ್ಸೋದು, ಹೋರಾಟ ಒಡಿದು. ತಮ್ಮ ತಮ್ಮ ರೈತರು ಒಂದಾದ್ರಂದ್ರ ನಿಮ್ಮ ರಾಜಕಾರಣ ನಡೆಯಂಗಿಲ್ಲ, ನಿಮ್ಮ ಅಹಂಕಾರ ನಡೆಯಂಗಿಲ್ಲ. ನೀವೆಲ್ಲ ಇದ ಗೆಲುವಾಗೈತಿ. ನಿಮಗೆ ವಿನಂತಿ ಮಾಡ್ಕೋತೀನಿ. ಏ ತಮ್ಮ, ಏ ನೀವೆಲ್ಲ ಸುಡ್ರಿ, ನೀವೆಲ್ಲ ಸಹಕಾರ ಕೊಟ್ರ ಇನ್ನು ಬೇರೆ ಮಾತಾಡ್ತೀವಿ. ಅಧಿವೇಶ ನೋಡ್ರಿ, 10 ವರ್ಷ ಇತಿಹಾಸದಾಗ ಬೇಕಾದಟ್ಟು ಫೈಲ್ ಹಿಡ್ಕೊಂಡು ಡೆಲ್ಲಿಗೆ ಅಡ್ಡಾಡ್ಯಾರ. ಮಿನಿಸ್ಟರ್ ನೇಗ್ ಹೋದಾರ, ಸಿದ್ದರಾಮಯ್ಯನೊತ್ತಿಗೆ ನೇಗ್ ಹೋದಾರ, ಮೋದಿ ಅವ್ರ ನೇಗ್ ಹೋದಾರ. 50 ಪೈಸೆ ಸಿಕ್ಕಿಲ್ಲ. ನಿಮ್ಮೆಲ್ಲರ ಸಹಕಾರಕ್ಕ ನಾ ಒಂದ ಹೇಳೀನಿ, ಸತ್ರ ಒಂದ್ ಮಾತು, ನೀವೆಲ್ಲಾ ಗಟ್ಟಿಯಾಗಿ ಯಾವಾಗ ಕೂತಿರ್ಲ, ನಾವ್ ಒಂದ್ ಹೇಳಿ ಏನ್ ಪ್ಲಾನ್ ಮಾಡಿರ್ಬೋದತ್ತಾನ, ಸ್ವಾಮಿನ ಎಬಸ್ಬೇಕಿಲ್ಲಿದ, DC meeting ಹೋಗ್ಬೇಕು, ಗುರ್ಲಾಪುರ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬೇಕು, ವಿಮಾನ ಟಿಕೆಟ್ ಬುಕ್ ಮಾಡಿ ರಾತ್ರಿ ಬೆಂಗಳೂರಿಗೆ ಬಾ ಅಂದ್ರ ನನ್ನ ಹೆಣ ಗುರ್ಲಾಪುರದಾಗ ಹೋಗಿಲಿಕ್ಕರೆ ನಾ ಹೋಗಂಗಿಲ್ಲ ಅಂತ ಹೇಳಿ ಒಟ್ಟ ಹೋಗುದಿಲ್ಲ. ಗುರ್ಲಾಪುರದಾಗಿಕ್ಕಿನ ಯಾವ ಸೊಕ್ಕಲೆ ಮಾತಾಡಲ್ಲ, ಅವನು ಮುರಿದ ಬಿಲ್ ತಗೊಂಡನ ಸಂಗೊಳ್ಳಿ ರಾಯಣ್ಣ ಹುಟ್ಟೇದು. ನಾ ಮೊದಲು ಹೇಳೇನಿ, ಕೋವಿಡ್ದಾಗ ನಾವು ಉಳ್ದಾಗಿವಿ ಅಂದ್ರ, ದೇವ್ರ ಉಳ್ಸ್ಯಾನಂದ್ರ ನಿಮ್ಮೆಲ್ಲರ ಆಶೀರ್ವಾದದಿಂದ ತಗೊಂಡಿವಿ. ಅಧಿವೇಶನದ ಕೈ ಮುಗಿತೀನಿ. ನೀವೇನಾರ 10 ಲಕ್ಷ ಮಂದಿ ಬಂದ್ರ ಒಬ್ಬ MLA ವಿಧಾನಸೌಧಕ್ಕೆ ಹೋಗಲ್ಲ, ಅದನ್ನ ಇನ್ನೊಂದು 1000 ರೂಪಾಯಿ ತಗೊಂಡ ಹೇಳಿ. ಒಂದು ಗೆಲುವು ಏನಾಗ್ಯದ ಅಂದ್ರ 25 ಸಂಘಟನೆಗಳಾಗಿದ್ದು, ರೈತ ಸಂಘಟನೆ 25, 30. ನಿಮ್ಮ ಗುರ್ಲಾಪುರ ಶಕ್ತಿ ರಾಜ್ಯದ ಎಲ್ಲಾ ಸಂಘಟನೆ ಒಂದ ವೇದಿಕೆ ಮ್ಯಾಗ ಬಂತ. ಶಿವಾನಂದ ಪಾಟೀಲ್ರ ಕೈ ಗಡ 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 ನಡಗ್ತಿತ್ತು ನೀಲಿ ಬಂದಾಗ ನೋಡ್ರಿ ನೀವು. ನಿಮ್ಮ ಶಕ್ತಿ, ನಿಮ್ಮ ಸಂಘಟನೆ, ನಿಮ್ಮ ಹೋರಾಟ, ನಿಮ್ಮ ಗಟ್ಟಿತನ. ದಯವಿಟ್ಟು ನಾನು ವಿನಂತಿ ಮಾಡ್ಕೊಳ್ತೀನಿ, ನನಗೆ ಯಾರು ನೀವು 1 ರೂಪಾಯಿ ತಗೊಂಡ್ರೆ ಯಾರು ಹೆಸರು ತಗೊಂಡಿಲ್ಲ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮೆಲ್ಲರ ಸಾಮರ್ಥ್ಯದಿಂದ ಆಗೈತಿ. ರಾಜ್ಯದ ಮೂಲೆ ಮೂಲೆಯಿಂದ ಅನ್ನ ಕೊಟ್ಟವ್ರು, ರೊಟ್ಟಿ ಕೊಟ್ಟವ್ರು, ಗಾಳಿ ಕೊಟ್ಟವ್ರು, ವಕೀಲರು, ಡಾಕ್ಟರ್, ಇಂಜಿನಿಯರ್, ವ್ಯಾಪಾರಸ್ಥರು, ಆಟೋ ಚಾಲಕರು, ಮೇಸ್ತ್ರಿಗಳು, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ, ರೈತ ಪರ ಸಂಘಟನೆ, ಇದೆಲ್ಲ ಮಹಿಳಾ ಸಂಘಟನೆಯವರು, ಮಾಜಿ ಸೈನಿಕರು, ಶಾಲಾ ಮಕ್ಕಳು, ಮೇಲಾಗಿ ಮೇಲಾಗಿ 5 ದಿನ ಹೋರಾಟ ಮಾಡಿದ್ರೆ ನಮ್ಮ ಕಡೆ ಯಾರೂ ಲಕ್ಷ ಕೊಟ್ಟಿರ್ಲಿಲ್ಲ.
ಇವತ್ತ ನಾಡಿನ ರೈತರಿಗೆ ಚುನಾಪಗ ನನಗೆ ನ್ಯಾಯ ಕೊಡಿಸಿದವ್ರು ಮಾಧ್ಯಮದವ್ರ ಚಪ್ಪಾಳಿ ಹೊಡಿದವ್ರಲ್ಲಿ. ಹೋರಾಟ ಅಂದ್ರ ಚಳುವಳಿ ಹೆಂಗಿರ್ತದಂದ್ರ ಹುಯಿ ಹುಯಿ ಮಾಡುವಂಗಿಲ್ಲ. ಇವತ್ತು ನಮ್ಮನ್ನ ಹೈವೇ ಹೋದ ಹೇಳ್ರಿ ಹೇಳ್ರಿ, ಇವತ್ತು ಮುಂಜಾನೆ ಹೈವೇ ಹೋದ ಎಲ್ಲಾರನು ಅರೆಸ್ಟ್ ಮಾಡಿ 3200 ಮಕ್ಕಳು ಹೋಗ್ತಾರಂತ ಮಾಡಿದ್ರು ಅವ್ರ. ನಾನು ಮಲ್ಲಪ್ಪಣ್ಣ ಮೊನ್ನೆ ಬೆಳತಕ್ಕ 6 ಗಂಟೆ ತಕ್ಕ ಹಾರುಗೇರಿ ಬಸ್ ಸ್ಟ್ಯಾಂಡ್ ಕೂತ್ ಮಾತಾಡೀವಿ. ಮಲ್ಲಪ್ಪಣ್ಣ ಹೋರಾಟ ಹಾಳು ಮಾಡ್ತಾರ, ಹೋರಾಟ ಹಾಳು ಮಾಡ್ತಾರ, ರಾಜಕೀಯ ತಂದಾರ. ಕೈ ಮುಗಿತೀನಿ ರೈತರಿಗೆ, ನಾ ಕೈ ಮುಕ್ಕೋತೀನಿ, NH 4 ಹೋಗೋದು ಬೇಡ, ಇಲ್ಲೇ ಹುಡುನು ಸತ್ರ ಸಾಯ್ಲಿ. ನಿಮಗ ಒಂದ್ ಮಾತು ಹೇಳ್ತೀನಿಪ್ಪ, ಈ ರಾಜ್ಯದೊಳಗ ಯಾವ್ದ ಸಂಘಟನೆ ಮುಖ್ಯಮಂತ್ರಿ ಮೀಟಿಂಗ್ ಕರ್ದ ಬಹಿಷ್ಕಾರ ಮಾಡಿ ಸಂಘಟನೆ ಅಂದ್ರೆ ಚುನಪ್ಪ ಪೂಜಾರಿ ಒಂದೈತ್. ರೈತನ ವೇದಿಕೆ ಮ್ಯಾಗ ನ್ಯಾಯ ಸಿಕ್ಕೈತಿ, ನಂಜುಂಡ ಸ್ವಾಮಿಯವರ ತತ್ವದಾಗ ಸಿಕ್ಕೈತಿ. ಅದಕ್ಕೆ ನಿಮ್ಮೆಲ್ಲರ ಗೆಲುವೈತಿ. ನಿಮ್ಮೆಲ್ಲರಿಗೂ ಚುನಪ್ಪ ಪೂಜಾರಿ ನಾನು ನಮ್ಮ ಸಂಘಟನೆ ಎಲ್ಲಾ ಕಾರ್ಯಕರ್ತರು ನಿಮ್ಮ ಪಾದಕ್ಕೆ ಸಾಷ್ಟಾಂಗ ಹಾಕಿ ಬೇಡ್ಕೋತೀನಿ, ನಿಮ್ಮ ಗೆಲುವು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ಹೋರಾಟಕ್ಕೆ, ರೈತ ಸಂಘಕ್ಕೆ, ನಂಜುಂಡ ಸ್ವಾಮಿ ಅವರಿಗೆ, ಚುನಪ್ಪ ಪೂಜಾರಿ ಅವರಿಗೆ, ಮಲ್ಲಪ್ಪಣ್ಣ ಅಂಗಡಿ ಅವರಿಗೆ, ರಮೇಶಣ್ಣ ಕಲ್ಲಾರ್ ಅವರಿಗೆ, ಕುಮಾರ್ ಮರ್ದಿ ಅವರಿಗೆ, ಗೌಡರಿಗೆ, ಕೆಂಪಣ್ಣ ಅಂಗಡಿ ಅವರಿಗೆ, ಸಮಸ್ತ ರೈತ ಸಂಘಕ್ಕೆ, ಶಶಿಕಾಂತ್ ಗುರುಜಿ ಅವರಿಗೆ, ಶಶಿಕಾಂತ್ ಗುರುಜಿ ಅವರಿಗೆ. ಮುಗಿದೈತೆ, ಮುಗಿದೈತೆ.